ತಕೊಂಡು ಯಾಕೆ ಡ್ಯೂಟಿ ಮಾಡ್ತಾರೆ ಅವರು? ಬೇರೆ ಯಾರು ಒಂದು ಅವಕಾಶ ಕೊಡ್ಬೋದಲ್ಲ. ಆ ದುಡ್ಡಿನ ಆಸೆಗೆ ಅವ್ರು ಹಗಲು ರಾತ್ರಿ ಒಬ್ಬರೇ ಡ್ಯೂಟಿ ಮಾಡೋಂಥದ್ದು ಕಾನೂನು ಎಲ್ಲಿದೆ? ಎಲ್ಲಿ ಯಾರು ಬರ್ದಿಟ್ಟಿದ್ದಾರೆ ಹಾಗೆ ಮಾಡಬೇಕು ಅಂತ ಹೇಳಿ? ಈಗ ಹೋದ ವರ್ಷ ಆ ಮಗು ಸತ್ತಾಗಲೂ ಇದು ಮುಚ್ಚಿ ಹಾಕಿದ್ರು. ಏನು ಎಷ್ಟು ಅಂತ ನನಗೂ ಸರಿ ಗೊತ್ತಿರಲಿಲ್ಲ. ಈ ಅಮೂಲ್ಯದ್ದು ಈ ಸರಿನೂ ನಾವು ಬೆಳಗ್ಗೆ ಬಂದ ತಕ್ಷಣ ನಾನು ಹೇಳಿದೆ, ಇದೆಲ್ಲ ಪೂರ ಚೆಕಪ್ ಇದು ಮಾಡಿದೆ, ನಾವು ಹೆಣ ಇಳಿಸಲ್ಲ ಅಂದ್ರೆ ಅದಕ್ಕೂ ಒಂದು ಗ್ರೂಮರ್ ಮಾಡಿದ್ರು. ಇಲ್ಲ, ಅವರು ದುಡ್ಡಿಗೋಸ್ಕರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಹೆಣ ಕೆಳಗೆ ಬಾಡಿ ಇಳಿಸ್ಲಿಲ್ಲ ಅಂತ. ಅದು ಏನು ಅಂತ ಸತ್ಯತೆ ಆ ದೇವರಿಗೆ ಗೊತ್ತು. ಇವ್ರು ಏನೇ ಯಾವ ಥರ ಮಾಡಿದ್ರು. ಮತ್ತೆ ಪ್ರಿನ್ಸಿಪಾಲೇ ಯಾವುದೋ ಒಂದು ವಾಹಿನಿಲಿ ಕೊಟ್ಟಿದ್ದಾರೆ, ಡೆತ್ ನೋಟ್ ಬರೆದಿಟ್ಟಿದ್ದಾಳೆ ಅಂತ. ಆ ದಿವಸ ನಮ್ಗೆ ಯಾಕೆ ತೋರಿಸ್ಲಿಲ್ಲ ಡೆತ್ ನೋಟು? ಪೊಲೀಸ್ನವ್ರಿಗೆ ಯಾಕೆ ತೋರಿಸ್ಲಿಲ್ಲ? ಮತ್ತೆ ಎಲ್ಲಿಂದ ಕ್ರಿಯೇಟ್ ಆಯ್ತು? ಆ ನೋಟ್ಸ್ ಎಲ್ಲಿಂದ ಬಂತು? ಅವಳ ನೋಟ್ಸ್ ಅವಳ ಬ್ಯಾಗ್ ಅಲ್ಲ, ನಾವು ಮನೇಲಿ ಪೇರೆಂಟ್ಸ್ ಕೊಡ್ತಿರೋಂಥ ಬ್ಯಾಗ್ ಅವಳದಲ್ಲ. ಅವಳ ಬ್ಯಾಗು ಗ್ರೀನು, ಇವ್ರು ನಮ್ಗೆ ತೋರಿಸಿರೋದು ನೀಲಿ ಬ್ಯಾಗ್ ತೋರಿಸಿದ್ದಾರೆ. ಎಲ್ಲಾ ರೀತಿಯೂ ಅನುಮಾನ ಅನುಮಾನ ಇದೆ. ಹಾಗಾಗಿ ಇದು ಸರಿಯಾದ ತನಿಖೆ ಆಗಬೇಕು. ಇದು ನಮಗೂ ನ್ಯಾಯ ಬೇಕು. ಇನ್ನು ಅಲ್ಲಿ ಓದುವಂತ ಯಾವ ಹೆಣ್ಮಕ್ಳಿಗಾಗಲಿ ಇಂಥದ್ದೊಂದು ಪರಿಸ್ಥಿತಿ ಆಗಬಾರ್ದು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಈಗ ಬಡ ಹೆಣ್ಮಕ್ಳು ನೀವು ಅಂತ ಶಾಲೆಯಲ್ಲಿ ಬಿಡಕ್ಕಿಂತ ಅವ್ರಿಗೆ ಮನ್ಸು ಬರುತ್ತಾ? ಇಂಥದ್ದು ಎರಡನೇ ಘಟನೆ ಇದು. ಒಂದಾದ್ರೆ ಏನೋ ಆಕಸ್ಮಿಕ ಅಂತ ಬಿಡ್ತಾ ಇದ್ರು. ಅದು ಅಲ್ಲದೆ ಅವಳು ಅಮೂಲ್ಯ ಎಲ್ಲಿ ಡೆತ್ ಆಗಿದ್ದಾಳ ಅದೇ ಪ್ಲೇಸು, ಅದರಲ್ಲೇ ಹೋಗಿ ಅವಳು ನೇಣು ಹಾಕೋಣಂತ ನಿರ್ಧಾರ ಏನ್ ಮಾಡ್ತಾಳೆ? ಅವಳಿಗೆ ಬೇರೆ ಕಡೆ ಶೌಚಾಲಯ ಇರ್ಲಿಲ್ವಾ? ಇವಳು ಯೂಸ್ ಮಾಡೋಂಥ ಶೌಚಾಲಯ ಇವಳು ರೂಮ್ ಪಕ್ಕನೇ ಇದೆ, ಇದಕ್ಕೂ ಅದಕ್ಕೂ ಸುಮಾರು ದೂರ ಇದೆ. ಅಂಥದ್ರಲ್ಲಿ ಅಲ್ಲೂ ಹೋಗಿ ಅವಳು ಈ ಥರ ಮಾಡ್ಕೊಂಡಿದ್ದಾಳೆ ಅಂದ್ರೆ ನಮ್ಗೆಲ್ಲರಿಗೂ ಒಂಥರ ಅನುಮಾನ ಅನುಮಾನನೇ ಇದು. ಇದರಲ್ಲಿ ನಮಗೆ ಹೆಚ್ಚಿನ ತನಿಖೆ ಆಗಬೇಕು. ಪ್ರಿನ್ಸಿಪಾಲ್ಗೆ ಮತ್ತು ವಾರ್ಡನಿಗೆ ವಿಶೇಷವಾಗಿ ತನಿಖೆ ಮಾಡಿ ಅವರು ಇದನ್ನ ಕೆಲಸದಿಂದಲೂ ವಜಾ ಮಾಡಬೇಕು. ಅವರು ಯಾವ ಶಾಲೆಗೂ ಸಹ ಅವರನ್ನ ಸೇರಿಸ್ಕೊಳ್ಬಾರ್ದು, ಎಲ್ಲೆಲ್ಲೂ ಹೋಗ್ಬಾರ್ದು ಅವ್ರು. ಯಾಕೆಂದ್ರೆ ಇಲ್ಲಿ ಮಾಡಿದ ಶಾಲೆ ಬೇರೆ ಶಾಲೆಯಲ್ಲಿ ಮಾಡಿ ಇನ್ನೊಂದು ಮಗುನವರು ಈ ಥರ ಪರಿಸ್ಥಿತಿ ಬರೋ ನನಗೆ ಯಾವ ಕಾರಣನೂ ಇಲ್ಲ, ಮಾಡೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಂಗೆ ಇಷ್ಟು ಮಾತಾಡ್ಲಿಕ್ಕೆ, ನಾನು ಈಗ ಬೇಜಾರದಲ್ಲಿ ಮಾತಾಡಿರೋದು. ಇಷ್ಟು ಜನ ಸೇರಿದ್ದೀರ, ತುಂಬ ಖುಷಿ ಆಯಿತು. ಆದರೆ ಇದೇ ಥರ ನಮಗೆ ನ್ಯಾಯಕ್ಕೂ ಎಲ್ಲರೂ ಹೋರಾಟ ಕೈ ಜೋಡಿಸೋಣ, ನ್ಯಾಯ ಸಿಗಲಿ ನಮಗಿನ್ನ. ಅವಳನ್ನ ಶಮಿತನ ವಾಪಸ್ ಬರೋಕ್ಕೆ ಯಾರು ಎಷ್ಟೇ ದುಡ್ಡು ಕೊಡಲಿ, ಏನೇ ಮಾಡಲಿ, ಶಮಿತನ ವಾಪಸ್ ಬರೋಕ್ಕಂತೂ ಖಂಡಿತ ಆಗಲ್ಲ. ಆದರೆ ನಮ್ಗೆ ನ್ಯಾಯ ಕೊಡಿಸಿ, ಆ ನ್ಯಾಯದಲ್ಲಾದರೂ ನಾವು ಅವಳನ್ನು ಕಾಣ್ತೀವಿ, ಅವಳು ತೃಪ್ತಿ ಪಡ್ತೀವಿ ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಬೇಡ್ಕೊಳ್ತಾ ಇದ್ದೀನಿ.